ಈ ಬನ್ನಂಜೆಯವರ ಯಾತ್ರೆ ಇದೆಯಲ್ಲ ಇದು ಎಲ್ಲರಿಗೂ ಸೋಜಿಗವನ್ನು ಉಂಟು ಮಾಡುವಂಥದ್ದು ವಿಸ್ಮಯವನ್ನು ಉಂಟು ಮಾಡುವಂಥದ್ದು ತಮ್ಮ ಜ್ಞಾನ ಯಾತ್ರೆಯನ್ನು ಹೇಗೆ ಪ್ರಾರಂಭ ಮಾಡಿದ್ರು ಅಂದರೆ ಶಂಕರಾಚಾರ್ಯರಿಂದ ಪ್ರಾರಂಭ ಮಾಡಿದ್ರು ಆಮೇಲೆ ರಾಮಾನುಜಾಚಾರ್ಯರಲ್ಲಿ ನಿಂತರು ಮುಂದೆ ಮಧ್ವಾಚಾರ್ಯರಲ್ಲಿ ಸ್ಥಿರವಾಗಿ ನಿಂತರು ನಿಮ್ಮಲ್ಲಿ ಕೆಲವರಿಗಾದರೂ ಒಂದು ಸಂದೇಹ ಇರಬಹುದು ಬನ್ನಂಜೆಯವರ ಈ ಪುಣ್ಯಾರಾಧನೆ ಕಾರ್ಯಕ್ರಮದಲ್ಲಿ ರಾಮಾನುಜ ಪಂಥಕ್ಕೆ ಸೇರಿದಂತಹ ಒಬ್ಬರು ಆಚಾರ್ಯರು ಹೇಗೆ ಬಂದರು ಅಂತ ಅದೇ ಬನ್ನಂಜೆಯವರ ವೈಶಿಷ್ಟ್ಯ ಅವರು ತಮ್ಮ ಜ್ಞಾನ ಯಾತ್ರೆಯನ್ನು ಹೇಗೆ ಪ್ರಾರಂಭ ಮಾಡಿದ್ರು ಅಂದರೆ ಶಂಕರಾಚಾರ್ಯರಿಂದ ಪ್ರಾರಂಭ ಮಾಡಿದ್ರು ಆಮೇಲೆ ರಾಮಾನುಜಾಚಾರ್ಯರಲ್ಲಿ ನಿಂತರು ಮುಂದೆ ಮಧ್ವಾಚಾರ್ಯರಲ್ಲಿ ಸ್ಥಿರವಾಗಿ ನಿಂತರು ಅವರು ಸುಗುಣಮಾಲಲ್ಲಿ ಗೀತಾ ಭಾಷ್ಯಕ್ಕೆ ವ್ಯಾಖ್ಯಾನ ಇದ್ದಾಗ ರಾಮಾನುಜ ಭಾಷ್ಯವನ್ನು ಮಾಡಿದ್ರು ನಾನು ಅದನ್ನು ಪೂರ್ತಿ ಓದಿ ಬನ್ನೇಜಿಯವರಿಗೆ ಹೇಳಿದೆ ಅತ್ಯಂತ ಸಮರ್ಪಕವಾದಂತಹ ಭಾಷ್ಯ ಇದು ಅಂತ ಇದು ಬನ್ನಂಜೆಯವರ ಕೌಶಲ್ಯ ಇದು ಈ ಬನ್ನಂಜೆಯವರ ಯಾತ್ರೆ ಇದೆಯಲ್ಲ ಇದು ಎಲ್ಲರಿಗೂ ಸೋಜಿಗವನ್ನು ಉಂಟು ಮಾಡುವಂಥದ್ದು ವಿಸ್ಮಯವನ್ನು ಉಂಟು ಮಾಡುವಂಥದ್ದು ನಾನು ತುಂಬ ಮಾತಾಡೋದಿಲ್ಲ ನನ್ನ ಸಮಯವನ್ನೆಲ್ಲ ಈ ಎಲ್ಲ ವಾಗ್ಮಿಗಳಿಗೆ ಕೊಟ್ಟಿದ್ದೇನೆ ಕೃಷ್ಣ ಈ ಜಗತ್ತಿನಿಂದ ತನ್ನ ಶ್ರೀಧಾಮಕ್ಕೆ ಪುಣ್ಯಧಾಮಕ್ಕೆ ಹೋದ ಹೋಗೋಕ ಉದ್ಧವ ತುಂಬ ವ್ಯಥೆ ಪಡ್ತಾನೆ ವಿರಹ ವೇದನೆಯನ್ನು ಅನುಭವಿಸ್ತಾನೆ ನೀನಿಲ್ಲದೆ ಈ ಜಗತ್ತು ಶೂನ್ಯ ನಾನು ನಿನ್ನ ಜೊತೆ ಬರ್ತೀನಿ ಅಂತಾನೆ ಕೃಷ್ಣ ಹೇಳ್ತಾನೆ ಅದು ಸಾಧ್ಯ ಇಲ್ಲ ನೀನು ಇಲ್ಲೇ ಇರಬೇಕು ಆವಾಗ ಉದ್ಧವ ಕೇಳ್ತಾನೆ ನಾನು ಹೇಗೆ ಒಬ್ಬನೇ ಇರಲಿ ಇಲ್ಲ ನಿನ್ನ ಜೊತೆ ಶ್ರೀಮದ್ ಭಾಗವತ ಮಹಾಪುರಾಣ ಇರುತ್ತೆ ಇದು ನನ್ನ ಪ್ರತಿನಿಧಿಯಾಗಿ ಇರುತ್ತೆ ಅಂತ ಅದೇ ರೀತಿ ಬನ್ನೇಂಜೆಯವರ ಈ ಭೌತಿಕ ಶರೀರ ದೂರ ಆದರೂ ಇಷ್ಟು ಹೊತ್ತಲ್ಲ ನಾವು ಕೇಳಿದ್ವಲ್ಲ ಅವರ ಜ್ಞಾನ ಸಂಪತ್ತು ಅವರ ಮಾತು ಉಪನ್ಯಾಸ ನಮ್ಮ ಮಧ್ಯೆ ವಾಂಗ್ಮಯ ಮೂರ್ತಿಯಾಗಿ ಸ್ಥಿರವಾಗಿ ನಿಂತಿದೆ ನಮಗೂ ಬಂಧಂಜಯವ್ರಿಗೂ ಬಹಳ ವರ್ಷದ ಸಂಪರ್ಕ ಒಡನಾಟ ಯಾವಾಗಲೂ ಅವರು ಹೇಳ್ತಾ ಇದ್ದಿದ್ದು ಈಗಷ್ಟೇ ನಮ್ಮ ವಿಜಯ ಆಚಾರ್ಯರು ಹೇಳಿದ್ರಲ್ಲ ಸುಖ ದುಃಖ ಮೀರಿದಂತಹದ್ದೇ ಸುಖ ಅಂತ ಹೇಳ್ತಾ ಇದ್ರು ಜ್ಞಾನದ ಬಗ್ಗೆ ಅದೇ ರೀತಿ ಹೇಳ್ತಾ ಇದ್ರು ಹುಡುಕ್ತಾ ಇದ್ದೀನಿ ಹುಡುಕ್ತಾ ಇದ್ದೀನಿ ಹುಡುಕ್ತಾ ಇದ್ದೀನಿ ಜ್ಞಾನವನ್ನು ಅಂತ ನಲವತ್ತು ವರ್ಷಗಳ ಹಿಂದೆ ಇದೇ ಪಕ್ಕದ ನ್ಯಾಷನಲ್ ಹೈಸ್ಕೂಲ್ ಒಡಾಂಗಣದಲ್ಲಿ ನಾವು ಒಂದು ವಿಚಾರ ಉಪನ್ಯಾಸವನ್ನು ಏರ್ಪಾಡು ಮಾಡೋದು ನಾನು ಅವರಲ್ಲಿಗೆ ಹೋಗಿ ಕೇಳಿದೆ ನೀವು ಮಹಾಭಾರತದ ಬಗ್ಗೆ ಉಪನ್ಯಾಸ ಮಾಡಬೇಕು ಅಂತ ಅದಕ್ಕೆ ಅವ್ರು ಹೇಳಿದ್ರು ಮಹಾಭಾರತ ಕಥೆ ನಾನು ಹೇಳೋದಿಲ್ಲ ಇದಕ್ಕೆ ಬೇರೆ ಶೀರ್ಷಿಕೆ ಕೊಡಿ ಅಂತ ಮಹಾಭಾರತ ಚಿಂತನ ಅಂತ ಮಾಡಿ ಅಂದರು ಮಹಾಭಾರತದಲ್ಲಿ ಬರುವಂತಹ ಅದ್ಭುತ ಪಾತ್ರಗಳಿಗೆ ವಿಶ್ಲೇಷಣೆ ಮಾಡ್ತಾ ಮಾಡ್ತಾ ಏಳು ದಿವಸಗಳ ಕಾಲ ಉಪನ್ಯಾಸ ಅದು ಅದ್ಭುತವಾಗಿ ಮಾಡಿದರು ನಮ್ಮ ರಮೇಶ್ ಅವ್ರು ಹೇಳಿದರು ಸ್ವತಂತ್ರ ಕೃತಿ ಅಲ್ಲ ಅಂತ ವ್ಯಾಸರ ಸೃಷ್ಟಿ ಸ್ವತಂತ್ರ ಕೃತಿಗಿಂತೂ ಮೀರಿದ್ದದು ವ್ಯಾಸದ ಸೃಷ್ಟಿಯಿಂದ ಅದೊಂದು ಅದ್ಭುತವಾದಂಥದ್ದು ಅದರ ಬಗ್ಗೆ ನಾವು ವಿಶ್ಲೇಷಣೆ ಮಾಡೋ ಸಾಧ್ಯವೇ ಇಲ್ಲ ಮಹಾಭಾರತದ ಪಾತ್ರ ಪರಿಚಯವನ್ನು ಮಾಡಿಕೊಟ್ರು ಅದ್ಭುತವಾದಂತಹ ಉಪನ್ಯಾಸ ಅದು ಆ ಉಪನ್ಯಾಸದ ಮಂಗಳ ಸಮಾರಂಭಕ್ಕೆ ಯಾರನ್ನು ಕರಿಬೇಕು ಅಂತ ಯೋಚನೆ ಮಾಡಿದಾಗ ವಿದ್ಯಾಮಾನ್ಯ ತೀರ್ಥರನ್ನು ಕರಿಬೇಕು ಅಂತ ಯೋಚನೆ ಮಾಡೋದು ಅವರು ಇಲ್ಲಿ ಪೂರ್ಣ ಪ್ರಜ್ಞೆ ವಿದ್ಯಾಪೀಠದಲ್ಲಿ ಇದ್ದರು ನಾನು ಹೋಗಿ ಕರೆದೆ ಯಾರು ಉಪನ್ಯಾಸ ಅಂದರು ಬಂಧಂಜಯವರು ಉಪನ್ಯಾಸ ನಾನು ಬರ್ತೀನಿ ಅಂತ ಹೇಳಿದ್ರು ವಿದ್ಯಾಮಾನ್ಯ ತೀರ್ಥರು ಅವತ್ತು ಅಲ್ಲಿಗೆ ಬಂದರು ನಾನೊಂದು ಹದಿನೈದು ಇಪ್ಪತ್ತು ದಿವಸದಿಂದ ವೀಣಾ ಕೊಟ್ಟಂತಹ ಅವರ ಆತ್ಮ ನಿವೇದನೆ ಆತ್ಮಕಥೆಯನ್ನು ಅಲ್ಲಲ್ಲೇ ಅಲ್ಲಲ್ಲೇ ನೋಡ್ತಾ ಇದ್ದೀನಿ ಅದ್ಭುತವಾದಂಥದ್ದು ಅವರ ಮನಸ್ಸಿನ ತುಮಲಗಳೆಲ್ಲ ಹೇಗೆ ಪ್ರಕಟ ಆಗ್ತಾಯಿತ್ತು ಅವರೊಂದು ಗ್ರಂಥ ಅಲ್ಲಿಂದ ಕಳುವಾದಾಗ ಅವರ ವೇದನೆ ಆ ಜ್ಯೋತಿಷಿಗಳನ್ನು ಕೇಳಿದ್ದು ಪ್ರಶ್ನೆಗಳನ್ನು ಕೇಳಿದ್ದು ಮತ್ತೆ ಅದು ಸಿಕ್ಕಿದ್ದು ಎಲ್ಲವೂ ಒಂದು ಕಥೆಯ ರೂಪದಲ್ಲಿ ಬರುತ್ತೆ ಬನ್ನಂಜೆಯವರೆಗೆ ಅವರ ಚಿಕ್ಕ ವಯಸ್ಸಿನಲ್ಲಿ ಕೃಷ್ಣ ದರ್ಶನ ಆಗಿದೆ ಒಂದು ದಿವಸ ಹೀಗೆ ಮುಂಜಾನೆ ಸಮಯದಲ್ಲಿ ಅವರ ತಾಯಿ ಒಂದು ಹಾಡು ಹೇಳ್ತಾ ಈ ಬನ್ನಂಜೆಯ ತಲೆಯನ್ನು ಸವರ್ತಾ ಇರ್ತಾರೆ ಎಚ್ಚರ ಆದಂತಹ ಬಂದೆಂಜೆಯವರು ಹಾಗೆಯೇ ಕಣ್ಣು ಮುಚ್ಚುತ್ತಾರೆ ಕಣ್ಣು ಮುಚ್ಚಿದಾಗ ಹೊರಗಡೆ ಒಂದು ನವಿಲುಗಿರಿ ಕಾಣುತ್ತೆ ಕೃಷ್ಣ ಕಾಣೋದಿಲ್ಲ ನವಿಲುಗಿರಿ ಮಾತ್ರ ಕಾಣುತ್ತೆ ಇವರಿಗೆ ಕೃಷ್ಣ ನೋಡಲಿಲ್ಲಲ್ಲ ಅಣ್ಣ ಕೃಷ್ಣ ನೋಡಲಿಲ್ಲಲ್ಲ ಅಂದರೆ ಹಾಗೆಯೇ ಕೃಷ್ಣನ ಮುಖ ಮೇಲಕ್ಕೆ ಬರುತ್ತೆ ಆಮೇಲೆ ಮರೆಯಾಗುತ್ತೆ ನಿದ್ರೆ ಬರುತ್ತೆ ಎಚ್ಚರ ಆಗುತ್ತೆ ಅದನ್ನೇ ಯೋಚನೆ ಇದ್ದಾರೆ ಇಡೀ ಕೃಷ್ಣನ ಜೀವನದಲ್ಲಿ ಆ ನವಿಲಿಗದಿನೇ ನನಗೆ ತುಂಬ ಸಂಕೇತ ಆಯಿತು ಅಂತ ಅವರು ಹೇಳ್ಕೊಳ್ತಾ ಇದ್ದರು ಪನ್ನಂಜೆಯವರ ಜ್ಞಾನ ಸಂಪತ್ತಿನ ಬಗ್ಗೆ ಅವರು ಅವರ ಗ್ರಂಥಗಳ ಬಗ್ಗೆ ಅನುವಾದದ ಬಗ್ಗೆ ನಾವೆಲ್ಲ ಇಲ್ಲಿ ಕೇಳಿದ್ದೀವಿ ಈಗಾಗಲೇ ಕೇಳಿದ್ದೀವಿ ಆದರೆ ಅವರಲ್ಲಿದ್ದಂತಹ ಒಂದು ತುಡಿತ ಇದೆಯಲ್ಲ ಈ ರೀತಿಯ ವಿಶ್ಲೇಷಣೆಗಳು ಮಾಡುವಾಗ ಅವರಲ್ಲಿದ್ದಂತಹ ತುಡಿತ ಅದ್ಭುತವಾಗಿರ್ತಾಯಿತ್ತು ಅವರ ಚಿಂತನೆನೇ ಆ ರೀತಿ ಇರ್ತಾಯಿತ್ತು ಅನೇಕ ಜನರು ಅವರ ಕಾಲದಲ್ಲಿ ಅವರ ಬಗ್ಗೆ ಮಾತಾಡಿದ್ದುಂಟು ಅವರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ ತಮ್ಮ ವಿಚಾರಧಾರೆಯನ್ನು ಸ್ಪಷ್ಟವಾಗಿ ನೇರವಾಗಿ ಎಲ್ಲರಿಗೂ ಹೇಳ್ತಾ ಇದ್ದರು ವೀಣಾ ಕಲ್ಲಹಳ್ಳಿಯನ್ನು ಹೂಹಳ್ಳಿಯಾಗಿ ಮಾಡಿದ್ದಾರೆ ಸತ್ಯಕಾಮ ಅಂತಹ ಅಧ್ಯಾತ್ಮ ಜೀವಿಯ ಜೊತೆ ಬದುಕಿದ್ದಾರೆ ಸತ್ಯಕಾಮ ನಮ್ಮ ರಾಷ್ಟ್ರೋತ್ಥಾನಕ್ಕೆ ಬಂದಾಗ ಅವರೊಂದು ಪುಸ್ತಕ ನಮಗೆ ಬರಕೊಟ್ಟಿದ್ದರು ಅವರ ಮಾತಿನ ಶೈಲಿ ಅನುಭವ ಅವಧೂತರವರು ಅವರ ಅವಧೂತರವರು ಅವರ ವಿಚಾರಧಾರೆ ಅಪೂರ್ವವಾದಂಥದ್ದು ಇಲ್ಲೇ ಚಾಮರಾಜಪೇಟೆಯಲ್ಲಿ ಒಂದು ಕಾರ್ಯಕ್ರಮ ಆಯಿತು ಬಂದಂಜೆಯವರ ಕಾರ್ಯಕ್ರಮ ಇದ್ದಕ್ಕಿದ್ದಂತೆ ಸತ್ಯಕಾಮರ ಪ್ರತ್ಯಕ್ಷ ಅದರಲ್ಲಿಗೆ ಪೂರ್ತಿ ಕೇಳಿದ್ರು ಉಪನ್ಯಾಸ ಆದ ಮೇಲೆ ಅವರು ಮಾತಾಡಿದ್ರು ಆ ಬನ್ನಂಜೆಯವರ ಹೃದಯದ ಒಳಗಡೆ ಅಳಗಿದ್ದಂತಹ ಅಜ್ಞಾತ್ಮದ ಪ್ರಕಾಶವನ್ನು ಅವ್ರ ಮಾತುಗಳಲ್ಲಿ ಸ್ಪಷ್ಟ ಮಾಡಿದ್ರು ಇವತ್ತಿಗೂ ನೆನಪಿದೆ ಆವಾಗೆಲ್ಲ ರೆಕಾರ್ಡ್ ಮಾಡ್ಕೊಳ್ಳೋದು ಏನು ಇರಲಿಲ್ಲ ಅಂತಹ ಬನ್ನಂಜೆ ನಮ್ಮ ಮಧ್ಯೆ ಇದ್ದರು ನಾವು ಅವ್ರ ಜೊತೆ ಇದ್ವು ಇರೋ ಸೋಕ್ರಟೀಸ್ ಮಹಾಚಿಂತಕನ ಶಿಷ್ಯ ಒಂದು ಮಾತು ಹೇಳ್ತಾನೆ ಸೋಕ್ರೋಟಿಸ್ ಇದ್ದಾಗ ನಾವೆಲ್ಲ ಇದ್ವು ಅಂತ ಒಂದು ಹೆಮ್ಮೆಯಲ್ಲಿ ಮಾತಾಡ್ತಾನೆ ಹಾಗೆ ಬನ್ನಂಜಿಯವರು ಇದ್ದಾಗ ನಾವೆಲ್ಲ ಇದ್ದು ಬನ್ನಂಜಿಯವರ ಜೊತೆ ಓಡಾಡಿದ್ದೀವಿ ಅವರ ಜೊತೆ ಇಪ್ಪತ್ತು ವರ್ಷಗಳ ಕಾಲ ಅವರ ಸಹಕಾರಿಯಾಗಿದ್ದರು ಇದು ನಮಗೆ ಹೆಮ್ಮೆ ತರುತ್ತೆ ನಿಜ ಅವರು ನಮ್ಮಿಂದ ದೂರ ಆಗಿದ್ದಾರೆ ಆದರೆ ತುಂಬ ಹತ್ತಿರ ಆಗಿದ್ದಾರೆ ಅವರ ಮಾತಿನಿಂದ ಅವರ ಸೀರೆಗಳನ್ನು ಕೇಳಿದಾಗ ಮೊನ್ನೆ ಮೊನ್ನೆ ಈಶಾವಾಸ್ಯ ಉಪನಿಷತ್ತಿಂದು ನಾನು ಯೂಟ್ಯೂಬ್ನಲ್ಲಿ ಹಾಗೇ ರಾತ್ರಿ ಹೊತ್ತು ಕೇಳ್ತಾ ಇದ್ದೆ ಎಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ ವಿಷ್ಣು ಸಹಸ್ರಾಮದ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಒಂದ ಎರಡ ಅವರಿಗೆ ದೊರೆತಂತಹ ವಿದ್ಯಾಮಾನ್ಯ ತೀರ್ಥರು ಹಿಂದಿನ ಪುತ್ತಿಗೆ ಶ್ರೀಗಳು ವಿದೇಶ ತೀರ್ಥ ಅವರು ಎಷ್ಟೆಷ್ಟು ಜನ ಯತಿಗಳ ಸಾಮೀಪ್ಯ ಇದ್ದರೂ ಅವರು ತಮ್ಮದೇ ಆದಂತಹ ಒಂದು ವರ್ಚಸ್ಸನ್ನು ಉಳಿಸ್ಕೊಂಡಂಥವ್ರು ಸಂಸ್ವಾಧ್ಯಾಯಿಯವರು ಯಾವ ಪಾಠಕ್ಕೂ ಎಲ್ಲೂ ಹೋಗಿಲ್ಲ ಸಂಸ್ಕೃತದಲ್ಲಿ ಎಲ್ಲದನ್ನು ಹರಿದು ಕೂಡಿದ್ರು ಅವರು ಜೊತೆ ಜೊತೆಗೆ ರನ್ನ ಪಂಪ ಕನ್ನಡ ಸಾಹಿತ್ಯವನ್ನೆಲ್ಲ ಅರಗಸ್ಕೊಂಡ್ರು ಈ ರೀತಿ ಸಮನ್ವಯ ದೃಷ್ಟಿ ಇದೆಯಲ್ಲ ಬಹಳ ಜನಕ್ಕೆ ಬರೋದಿಲ್ಲ ಸಂಸ್ಕೃತ ಅಂದರೆ ಸಂಸ್ಕೃತ ಮಾತ್ರ ಅಂತ ಆದರೆ ಬಂಧಂಜಯವ್ರು ಹಾಗೆ ಮಾಡಲಿಲ್ಲ ನಮಗೆ ಅವರ ಬಂಧಂಜಯವರ ಮಾತು ಬಹಳ ಇಷ್ಟ ಅವರ ವಿಚಾರ ಬಹಳ ಇಷ್ಟ ಈ ಸುಗುಣಮಾಲನಲ್ಲಿ ಬಂದದ್ದಂತಹ ಗೀತಾಭಾಷ್ಯದ ಅನುವಾದವನ್ನು ನಾನು ಪುಸ್ತಕ ಮಾಡ್ತೀನಿ ಅಂತ ಹೇಳಿದೆ ಅವರ ಹತ್ರ ಬಹಳ ಸಂತೋಷಪಟ್ಟರು ನೀವು ಮಾಡಿ ಅಂತ ಹೇಳಿದ್ರು ಏನಾದರೂ ತಪ್ಪು ನೋಡಿ ಎಷ್ಟು ದೊಡ್ಡ ವಿದ್ವಾಂಸರು ಅದರಲ್ಲಿ ಏನಾದರೂ ತಪ್ಪುಗಳಿದ್ರೆ ಹೇಳಿ ಅಂತ ಹೇಳಿದ್ರು ಇದು ಸಹೃದಯತೆ ಇದು ಅಂತಹ ಬನ್ನೆಂಜೆ ಗೋವಿಂದಾಚಾರ್ಯರ ನಾಲ್ಕನೆಯ ಆರಾಧನೆ ಇಲ್ಲಿ ನಡೀತಾ ಇದೆ ನಾನು ವೀಣಾಯಿಂದ ಚೀಟಿ ತರಿಸ್ಕೊಳ್ಳೋಲ್ಲ ಈಗಲೇ ಮುಗಿಸ್ಬಿಡ್ತೀನಿ ನನ್ನ ಮಾತನ್ನು ನನ್ನೆಲ್ಲ ಸಮಯವನ್ನು ಇವರಿಗೆಲ್ಲರಿಗೂ ಕೊಟ್ಟಿದ್ದೀನಿ ಮಲ್ಲೇಪುರಂ ಇದರ ಸಾರಿಧ್ಯವನ್ನು ವಹಿಸಿದ್ದಾರೆ ಅವರಿಗೂ ನನಗೂ ಅನೇಕ ವರ್ಷಗಳ ಒಡನಾಟ ಅವರು ಎಷ್ಟು ಬೆಂಗಳೂರು ಸಂಸ್ಕೃತಿ ವಿಶ್ ಕರ್ನಾಟಕ ಸಂಸ್ಕೃತಿ ವಿಶ್ವಾದ್ಯಾಲಯ ಪ್ರಾಸ್ಥಾಪಕರಾಗಿ ಎಷ್ಟು ಕೆಲಸಗಳನ್ನು ಮಾಡಿದ್ದಾರೆ ಇವರು ಈಗಷ್ಟೇ ನಮ್ಮ ವಿಜಯ ಸಿಂಹಾವೃತ್ತರ ಹೇಳ್ತಾಯಿದ್ದೆ ಬನ್ನಂಜಯವರು ಎಷ್ಟು ಒಳ್ಳೊಳ್ಳೆಯ ಸಂಗತಿಗಳನ್ನು ಎಷ್ಟು ಮನೋಜ್ಞವಾಗಿ ವಿವರಿಸಿದ್ದಾರೆ ಅಂತ ನಮ್ಮ ರಮೇಶ್ ಅವರು ಮಹಾಭಾರತದ ಎಷ್ಟು ಸಂಶೋಧನೆ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಒಂದು ಸಂಗತಿ ನೆನಪಾಗ್ತಾ ಇದೆ ನಮ್ಮ ಮಠದ ಹಿರಿಯ ಶಿಷ್ಯರಾದಂತಹ ದೇವಶಿಖಾಮಣಿ ಹಳಶಿಂಗರಾಚಾರ್ಯವರು ಎಂಬತ್ತು ನೂರು ವರ್ಷಗಳ ಹಿಂದೆಯೇ ಮಹಾಭಾರತ ರಾಮಾಯಣ ಶ್ರೀಮದ್ ಭಾಗವತ ಅಕ್ಷರ ಅಕ್ಷರಗಳನ್ನು ಪೂರ್ತಿ ಅನುವಾದ ಮಾಡಿದ್ದಾರೆ ನಾವೆಲ್ಲ ರಾಮಾಯಣ ಪಾರಾಯಣ ಪ್ರಾರಂಭ ಮಾಡಿದ್ದು ಅಳಶಂಗರಾಚಾರ್ಯರ ರಾಮಾಯಣದಿಂದನೇ ನಮ್ಮ ಹಿರಿಯರು ಹೇಳ್ತಾ ಇದ್ದರು ಅದು ಮೊದಲು ಪಾರಾಯಣ ಮಾಡೋ ಆಮೇಲೆ ಸಂಸ್ಕೃತ ಅರ್ಥ ಆಗುತ್ತೆ ಅಂತ ಪ್ರತಿಗಳೆಲ್ಲ ಇದೆ ನಮ್ಮ ಎಮ್ಮೆ ಆಳ್ವಾರ ಅವರು ಮಾಡಿರುವಂತಹ ಸಂಸ್ಕೃತಿ ಪ್ರತಿಷ್ಠಾನದ ವತಿಯಿಂದ ಅದೆಲ್ಲ ಪುನರ್ಮುದ್ರಣ ಆಗಿದೆ ಇದೇ ಮಹಾಭಾರತ ಚಿಂತನವನ್ನು ಮಹಾಭಾರತದ ತಾತ್ಪರ್ಯ ನಿರ್ಣಯವನ್ನು ಪೇಜಾವರ ಶ್ರೀಗಳು ನಮ್ಮಲ್ಲಿಗೆ ಬಂದು ಇದಕ್ಕೆ ಆರ್ಥಿಕವಾದಂಥ ನೆರವು ಬೇಕು ಅಂತ ಕೇಳಿದಾಗ ನಾವು ಆಗಲಿ ಅಂತ ಕೊಟ್ಟು ಅದರ ಸಭೆಯನ್ನು ಸಹ ಬನ್ನಂಜಯವರ ಒಂದು ಅಧ್ಯಕ್ಷತೆಯಲ್ಲೇ ಅದನ್ನು ನಾವು ಮಾಡಿದ್ದು ಇಷ್ಟು ಹೇಳ್ತಾ ಬಂಧನಜಯವರ ನೆನಪು ಅವರ ಮಾತಿನಲ್ಲಿರುತ್ತೆ ಅವರ ಗ್ರಂಥಗಳಲ್ಲಿರುತ್ತೆ ಅದೆಷ್ಟು ಉಪನ್ಯಾಸಗಳು ಮಾಡಿದ್ರವರು ನಮ್ಮ ಕಜ್ಜಗಿಯವರು ಅವರಿಗೂ ಅವರ ಮಾತು ಅವರ ವಿಶ್ಲೇಷಣೆಯಿಂದಾನೆ ಅದರ ಸೊಗಸದು ಅದರಲ್ಲಿ ಒಂದು ಸೌಂದರ್ಯ ಇದೆ ಮಾತಿನಲ್ಲಿ ಒಂದು ಸೌ ಬಾ ಬಳಕೆ ನಾನು ಎಲ್ಲ ವಾಲ್ಯೂಮನ್ನು ತರಿಸಿಟ್ಕೊಂಡಿದ್ದೀನಿ ಅನೇಕ ಸಭೆ ಸಮಾರಂಭಗಳಿಗೆ ಹೋಗಬೇಕಾದ್ರೆ ಒಂದು ಸಲ ಕಣ್ಣಾಡಿಸ್ತೀನಿ ಇವತ್ತು ನಾನು ನೋಡೋಕ್ಕಾಗಲಿಲ್ಲ ಯಾಕೆಂದರೆ ಇವರೇ ಇಲ್ಲಿ ಬಂದಿದ್ದಾರೆ ಅವರೇ ಬಾ ಬೆಳಕು ಅಂತ ಬನ್ನಂಜೇ ನಾವು ನಮ್ಮ ಭಾರತ ಭಾರತಿ ಪುಸ್ತಕ ಸಂಪದದಲ್ಲಿ ಮಧ್ವಾಚಾರ್ಯರ ಬರ ಲೇಖನ ಬರ್ಕೊಡಿ ಪುಸ್ತಕ ಬರ್ಕೊಡಿ ಅಂತ ಕೇಳಿದ್ರು ಅವ್ರು ಬರ್ಕೊಟ್ರು ಮುಖಚಿತ್ರ ಹಾಗಿರಬೇಕು ಅಂತ ಯಾಕೆಂದರೆ ಇವರು ಹೇಳಿದ ಮಾತನ್ನು ನಾನು ಮತ್ತೆ ಹೇಳೋದಿಲ್ಲ ಅದನ್ನು ಅವ್ರು ಹೇಳಿದ್ರು ಜನಪ್ರಿಯ ಈ ಚಿತ್ರ ಉಪಯೋಗಿಸಬಾರದು ನಾನು ಹೇಳ್ತೀನಿ ಇದನ್ನೇ ಉಪಯೋಗಿಸ್ಬೇಕು ಅಂತ ಹಾಗೇ ನಾವು ನಮ್ಮ ಭಾರತ ಭಾರತಿ ಪುಸ್ತಕ ಸಂಪದದಲ್ಲಿ ಅವರು ಹೇಳಿದಂತಹ ಅವರು ತಳ್ಳಿಗಿದ್ರು ಒಳ್ಳೆಯ ಅವರು ಮಧ್ವಾಚಾರ್ಯರು ಒಳ್ಳೆಯ ಯೋಗಿ ಆ ಭಾವದಲ್ಲೇ ಬರಬೇಕು ಅಂತ ಹೇಳಿ ಜ್ಞಾನ ಮುದ್ರೆಯಲ್ಲಿ ಇರಬೇಕು ಅಂತ ಹೇಳಿ ಹೇಳಿದ್ರು ಅದನ್ನೇ ನಾವು ನಮ್ಮ ಕವರ್ ಪೇಜ್ನಲ್ಲಿ ಉಪಯೋಗಿಸಿದ್ವು ಅದಾದಮೇಲೆ ಬಂದಂಜೆಯವರು ಒಂದು ಪತ್ರ ಬರೆದ್ರು ನನ್ನ ಮಾತಿಗೆ ಬೆಲೆ ಕೊಟ್ಟ ನಿಮಗೆ ಧನ್ಯವಾದಗಳು ಅಂತ ಹೇಳಿದ್ರು ಇಷ್ಟು ಹೇಳ್ತಾ ಮತ್ತೊಮ್ಮೆ ಬನ್ನಂಜಯವರ ಈ ಕಾರ್ಯಕ್ರಮಗಳು ಮುಂದಿನ ವರ್ಷ ಬಹಳ ವಿಶೇಷವಾಗಿ ನಡೀತಾ ಇದೆ ಎಲ್ಲ ಕಡೆ ಅವರ ಒಂದು ಪ್ರಭೆ ಪ್ರಭಾವಳಿ ಹಾಗೆ ನಿರಂತರವಾಗಿರಲಿ ವೇದಿಕೆ ಮೇಲಿರುವಂಥ ಎಲ್ಲರೂ ಬನ್ನಂಜಯವರ ಬಗ್ಗೆ ಒಳ್ಳೆ ಮಾತಾಡಿದ್ದಾರೆ ಒಳ್ಳೆ ಮಾತಾಡಲೇಬೇಕು ಅವರಲ್ಲಿರೋದು ಒಳ್ಳೆಯ ಮಾತೇ ಅವರು ಅಂತಹ ಚಿಂತಕರು ಅಂತಹ ವಿದ್ವಾಂಸರು ನಮ್ಮ ಈ ವಾಂಗ್ಮಯ ಜಗತ್ತಿಗೆ ಅಪೂರ್ವವಾದಂತಹ ಕೊಡುಗೆ ಕತ್ತಲಿನಿಂದ ಬೆಳಕಿನಡೆಗೆ ಅಂತ ವೇದ ಹೇಳುತ್ತೆ ನಮ್ಮ ಬನ್ನಂಜಿಯವರು ಬೆಳಕಿನಲ್ಲೇ ಇದ್ದಂಥವರು ಆ ಬೆಳಕಿನಲ್ಲೇ ನಾವೆಲ್ಲ ಇರೋ ರೀತಿ ಮಾಡಿದ್ರು ಅಂತಹ ಬೆಳಕೆ ಈ ವಾಂಗ್ಮಯ ಜಗತ್ತಿಗೆ ಸದಾ ನಂದ ದೀಪವಾಗಿರಲಿ ವೀಣಾ ಈ ಪ್ರತಿಷ್ಠಾವನ್ ಪ್ರತಿಷ್ಠಾನವನ್ನು ಹೀಗೆ ಮುಂದುವರೆಸಿ ಒಳ್ಳೊಳ್ಳೆಯ ಕೆಲಸವನ್ನು ಮಾಡಲಿ ಜೊತೆಗೆ ಮಲ್ಲೇಪುರಂ ಅವರಿದ್ದಾರೆ ಖಂಡಿತ ಇದು ಯಶಸ್ವಿಯಾಗಿ ಸಾರ್ಥಕವಾಗುತ್ತೆ ನಿಮ್ಮೆಲ್ಲರಿಗೂ ಕೃಷ್ಣನ ಪರಮಾನುಗ್ರಹ ಇರಲಿ ಲೋಕ ಸಮಸ್ತ ಸುಖಿನೋ ಭವಂತು ಶ್ರೀಮತೇ ರಾಮಾನುಜಾಯ